ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಬೃಹತ್ ಪ್ರಜಾಪ್ರಭುತ್ವ ದೇಶದಲ್ಲಿ ವೃದ್ಧರ ಮೇಲೆ ಘೋರ ಅನ್ಯಾಯ ಖಂಡಿಸಿ ನಾವು ಈ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಯಿತು. ಈ ಅನ್ಯಾಯವನ್ನು ಈಗಲೇ ಕೊನೆಯಾಗಬೇಕು ಹಾಗೂ ನಿವೃತ್ತಿ ನೌಕರರ ಕನಿಷ್ಠ ಪಿಂಚಣಿ 7,500 ರೂಪಾಯಿ ಮತ್ತು DA ಮತ್ತು ಮೆಡಿಕಲ್ ಸೌಲಭ್ಯವನ್ನು ಕೂಡಲೇ ಈಡೇರಿಸಬೇಕೆಂದು ಆಗ್ರಹಿಸಿ ರಾಷ್ಟ್ರೀಯ ಸಂಘರ್ಷ ಸಮಿತಿ ವಿಜಯಪುರ ನೇತೃತ್ವದಲ್ಲಿ ಪ್ರತಿಭಟಿಸಿ ಶುಕ್ರವಾರ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಟ್ರಸ್ಟ್ಗಳ ಮಂಡಳಿ ಅಧ್ಯಕ್ಷರು ಮತ್ತು ಭಾರತ ಸರ್ಕಾರ, ನವದೆಹಲಿಯ ಕಾರ್ಮಿಕರು ಮತ್ತು ಉದ್ಯೋಗ ಸಚಿವರಿಗೆ ಮಾನ್ಯ ಡಾಕ್ಟರ್ ಶ್ರೀ ಮನ್ಸುಖ್ ಮಾಂಡವಿಯಾ ಮೂಲಕ ಮಾನ್ಯ ಸಹಾಯಕ ಪ್ರಾದೇಶಿಕ ಹೆಚ್ಚುವರಿ ಕೇಂದ್ರ ಭವಿಷ್ಯ ನಿಧಿ ಆಯುಕ್ತರು ಇವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್. ಜೇ ಗೌಡರ್ ಅಧ್ಯಕ್ಷರು, ವಿ. ಕೆ. ಗಡಾದ್ ಕರ್ನಾಟಕ ಕಾರ್ಯಾಧ್ಯಕ್ಷರು, ಬಿ. ಎಂ. ತೇರದಾಳ ಕಾರ್ಮಿಕ ಮುಖಂಡರು, ಬಿ. ಆರ್. ರಜಪೂತ್ ಹಿರೇಮಠ ಮತ್ತು ಗುರುಮಠ್ ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಅಲ್ಲೇ ಮಾತಾಡು. ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಏನೇ ಬರಲಿ, ಏನೇ ಬರಲಿ,
ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ.
ಏನೇ ಬರಲಿ, ಕನಿಷ್ಠ ಪಿಂಚಣಿ
ಜಾರಿಯಾಗಲಿ. ನಾವೆಲ್ಲ 70 ವರ್ಷ ದಾಟ್ತಾ ಇದ್ದೇವೆ. ಈಗ ಸರ್ಕಾರ ಕಲ್ಲು ಹೃದಯದ ಇಂಥ ಸರ್ಕಾರಕ್ಕೆ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ. ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, CPS 95 ಪಿಂಚಣಿದಾರರಿಗೆ, CPS 95 ಪಿಂಚಣಿದಾರರಿಗೆ, ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ, ರಾಷ್ಟ್ರೀಯ ನೇತಾರ ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ, ರಾಷ್ಟ್ರೀಯ ನೇತಾರ ರಮಾಕಾಂತ್ ನರಗುಂದ್ ಅವರಿಗೆ, ರಾಷ್ಟ್ರೀಯ ನೇತಾರ ವೀರೇಂದ್ರ ಸಿಂಗ್ ಅವರಿಗೆ. ವೃದ್ಧರನ್ನು ಕಡೆಗಣಿಸಿರುವ ಸರ್ಕಾರಕ್ಕೆ, ವೃದ್ಧರನ್ನು ಕಡೆಗಣಿಸಿರುವ ಕೇಂದ್ರ ಸರ್ಕಾರಕ್ಕೆ.
ಬೇಕೇ ಬೇಕು. ಅಶೋಕ್ ರಾವುತ್ ಅವರಿಗೆ, ವೀರೇಂದ್ರ ಸಿಂಗ್ ಅವರಿಗೆ, ರಮಾಕಾಂತ್ ನರಗುಂದ್ ಅವರಿಗೆ, ವೀರ್ ಕುಮಾರ್ ಗಡದ್ ಅವರಿಗೆ.
ಕನಿಷ್ಠ ಪಿಂಚಣಿ, ಕನಿಷ್ಠ ಪಿಂಚಣಿ, ಇನ್ಕ್ಲಾಬ್, ಇನ್ಕ್ಲಾಬ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ವೃದ್ಧ ನಿವೃತ್ತರಿಗೆ ಅನ್ಯಾಯವೆಸಗಿದ ಇಪಿಎಫ್ಒಗೆ,
ಧಿಕ್ಕಾರ, ಧಿಕ್ಕಾರ.
ವೃದ್ಧ ನಿವೃತ್ತ ಪೆನ್ಷನ್ದಾರರಿಗೆ. ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ರಾಷ್ಟ್ರೀಯ ಸಂಘರ್ಷ ಸಮಿತಿಗೆ, ಕಮಾಂಡರ್ ಅಶೋಕ್ ರಾವುತ್ ಅವರಿಗೆ.
100ರಿಂದ 150 ಜನ ಆ ಸಮಾವೇಶಕ್ಕೆ ನಾವೆಲ್ಲರೂ ಹೋಗ್ತೇವೆ. ಮತ್ತು ಕನಿಷ್ಠ ಪಿಂಚಣಿ ಈ CBT ಮೀಟಿಂಗಲ್ಲಿ ಆಗಬೇಕಂತ ನಮ್ಮ ಬಿಜಾಪುರ NAC ಸಮಿತಿ ವತಿಯಿಂದ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು. ನನ್ನ ಹೆಸರು BM Terdal, ಕಾರ್ಮಿಕ ಮುಖಂಡ.
ಹೈಯರ್ ಪೆನ್ಷನ್ ಅಂತ ಹೇಳಿ ಒಂದು ಬರ್ತದೆ. ಅದನ್ನ ಮೋಸದಿಂದ ನಮಗೆ ಯಾರಿಗೂ ಅಳವಡಿಸಿಲ್ಲ. ಅದನ್ನ ಸುಪ್ರೀಂ ಕೋರ್ಟಿಗೆ ಹೋಗಿದ್ದೀವಿ ನಾವು. 4/11/2022 ಜಜ್ಮೆಂಟ್ ಆಗ್ಯದ, ಮೂರು ಬೆಂಚಿಂದ ಜಜ್ಮೆಂಟ್ ಆಗ್ಯದ. ಆ ಜಜ್ಮೆಂಟ್ ಅನ್ನ 6 ತಿಂಗಳೊಳಗ ಇದನ್ನ ಜಾರಿಗೆ ತಗೊಂಬರ್ರಿ ಅಂತ ಹೇಳ್ಯಾರ. 6 ತಿಂಗಳಲ್ಲ, ಇವತ್ತಿನ ದಿವಸ 4/11/2022 ಅಂದ್ರೆ ಇವತ್ತು 25 ನೋಡ್ರಿ. ಸುಪ್ರೀಂ ಕೋರ್ಟ್ ಆದೇಶವನ್ನೇ ಸರಿಯಾಗಿ ಪಾಲಿಸ್ತಾ ಇಲ್ಲ EPFO. ಆಮೇಲೆ ಕೇಂದ್ರ ಸರ್ಕಾರ ಅದು ಕುಮ್ಮತ್ತು ಕೊಟ್ಟದು ಏನ್ ಮಾಡೋದು ಗೊತ್ತಿಲ್ಲ. ಇವತ್ತಿನ ದಿವಸ 17 ಲಕ್ಷ ಮಂದಿ ಅರ್ಜಿ ಹಾಕಿದ್ರು. ಅದ್ರೊಳಗ ಕೇವಲ 1 ಲಕ್ಷ ಮಂದಿಗೆ ಅಲೌ ಮಾಡ್ಯಾರ, 7-8 ಲಕ್ಷ ಮಂದಿಗೆ ಅರ್ಜಿ ರಿಜೆಕ್ಟ್ ಮಾಡ್ಯಾರ. ಇದೆಲ್ಲ ಬಹಳ ಕ್ರೂರವಾಗಿ ಸರ್ಕಾರ, ರಾಜಕಾರಣಿಗಳು ಮತ್ತು ನಮ್ಮ ವ್ಯವಸ್ಥೆ ನಮ್ಮನ್ನ ಈ ರೀತಿ ಸಾವಿನ ಅಂಚಿಗೆ ದೂಡ್ತಾ ಅದ ಅಂತ ಹೇಳಿ ನಾನು ಆಪಾದಿಸ್ತೇನೆ. ಈ ಹೋರಾಟ ಅನ್ನೋದಕ್ಕ ಅಂತಿಮ ಇದು ಅಂತಂದ್ರ ಆಮರಣ ಉಪವಾಸ ಅನ್ನೋದು ಇರ್ತದೆ. ನಾವೆಲ್ಲ ಈಗ ಹೋರಾಟ ಮಾಡ್ತಾ ಮಾಡ್ತಾ 70 ವಯಸ್ಸ, 71 ವಯಸ್ಸ, 80 ವಯಸ್ಸ, 85 ವಯಸ್ಸ, 90 ವಯಸ್ಸಿನವರು ಅದಾರ. 90 ವಯಸ್ಸಿನವರು ಒಂದ್ ದಿವ್ಸ ರಾತ್ರಿ ಪೂರಾ ಬೆಳತನ ಕುತ್ಕೊಂಡು ದಿಲ್ಲಿಗೆ ಬಂದು ಹೋರಾಟ ಮಾಡ್ತಾರೆ 90 ವಯಸ್ಸಿನವರು. ಅಂತ ಹೋರಾಟ ಮಾಡ್ತಾ ಇದ್ದೇವೆ ನಾವು. ಈ ಹೋರಾಟದೊಳಗೆ ನಾವು ಆಮರಣ ಉಪವಾಸ ಕರೆ ಕೊಟ್ಟಾಗ ಮನ್ಸುಖ್ ಮಾಂಡವೀಯ ಅವರು, ನೀವೆಲ್ಲ ನಮ್ಮ ತಂದೆ ಸಮಾನ ಅದಿರಿ, ನಿಮ್ಗ ನಾವು ಈ ರೀತಿ ನಾವು ಮಾಡ್ಲಿಕ್ಕೆ ಬರಲ್ಲ, ನಿಮ್ ಕೆಲಸ ಬೇಗನೆ ಮಾಡ್ತೇವೆ, ಉಪವಾಸ ಕುಂದ್ರಬೇಡ್ರಿ, ಹೇಳ್ರಿ ಅಂತ ದಿಲ್ಲಿ ಜಂತರ್ ಮಂತರ್ ನಮ್ಗೆ ಎಬ್ಬಿಸಿ ವಾಪಸ್ ಕಳ್ಸ್ಯಾರ ಮಾರ್ಚ್ ತಿಂಗಳೊಳಗೆ. ಇವತ್ತಿನ ದಿವಸ ನಾವು ಅದು ಆದ್ಮೇಲೆ ಆಗಸ್ಟ್ ಒಳಗೆ ಮತ್ತೆ ಹೋರಾಟ ಮಾಡಿದೆವು, ಮತ್ತೆ ದಿಲ್ಲಿ ಹೋರಾಟ ಮಾಡಿದೆವು. ಅವಾಗಲೂ ಇದೇ ರೀತಿ ಹೇಳಿ ವಾಪಸ್ ಕಳ್ಸಿದ್ದಾರೆ, ಮಾಡ್ತಾ ಇಲ್ಲ. ಅದರ ಸಲುವಾಗಿ ನಾವು ಇವತ್ತಿನ ದಿವಸ ನಾಳೆ ಅಕ್ಟೋಬರ್ 11, 12 ಬೆಂಗಳೂರೊಳಗ ಸೌತ್ ಇಂಡಿಯಾ EPS 95 ಪೆನ್ಷನ್ದಾರರ ದೊಡ್ಡ ಬೃಹತ್ ಪ್ರತಿಭಟನೆ ಅಂತೇಳಿ ನಾವು ಹಮ್ಮಿಕೊಂಡಿದ್ದೆವು. ಅಲ್ಲೇ ಕಮಾಂಡರ್ ಅಶೋಕ್ ರಾವುತ್ ಅವರು ಬರ್ತಾರ, ಎಲ್ಲರೂ ಬರ್ತಾರ. ನಾವು ಅಲ್ಲಿ ಸುಮಾರು 5,000ರಿಂದ 10,000 ಜನ ಸೇರುವಂತ ಫ್ರೀಡಂ ಪಾರ್ಕ್ ಅಲ್ಲಿ ಸೇರುವಂತ ಅವಕಾಶ ಅದ. ಅಲ್ಲಿ ನಾವು ಸೇರಿದಾಗ ಏನು ನಿರ್ಧಾರ ನಮ್ಮ ಲೀಡರ್ಗಳು ಕೈಗೊಳ್ತಾರೋ ಅದಕ್ಕೆಲ್ಲ ನಮ್ಮ ಎಲ್ಲರೂ ಬೆಂಬಲ ಅದ ಅಂತ ಹೇಳಿ ನಾನು ಹೇಳ್ತೀನಿ. ನಾನು ವೀರ್ ಕುಮಾರ್ ಗಡಾರ್, ರಾಷ್ಟ್ರೀಯ ಸಂಘರ್ಷ ಸಮಿತಿ ಕರ್ನಾಟಕದ ಕಾರ್ಯಾಧ್ಯಕ್ಷ. ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಕೇಂದ್ರ ಮಂತ್ರಿ, ಕಾರ್ಮಿಕ ಮಂತ್ರಿ ಮನ್ಸುಖ್ ಮಾಂಡವೀಯ ಅವರಿಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇದು ಏನಪ್ಪಾ ಅಂದ್ರ, ನಾವೆಲ್ಲ EPS 95 ಪೆನ್ಷನ್ದಾರರದೇವು. ನಾವು ನಮಗ 500ರಿಂದ 2,500 ಮಾತ್ರ EPS 95 ಈ ಪೆನ್ಷನ್ ಯೋಜನೆಯಲ್ಲಿ ನಮ್ಮ ಸಂಬಳದಲ್ಲಿ ನಾವು ನಮ್ಮ ಸರ್ವಿಸ್ ಪೂರ್ತಿ 30-35 ವರ್ಷ ನಾವು ವಂತಿಗೆಯನ್ನ ಕಟ್ಟಿದೆವು. 417, 541, 1250 ಈ ರೀತಿ ಮೂರು ಹಂತದೊಳಗ ನಾವು ವಂತಿಗೆಯನ್ನ ಕಟ್ಟಿದೆವು. ಆದ್ರೆ EPFO ಕೇವಲ 500ರಿಂದ 2,500 ಮಾತ್ರ. ಇದು ನಮ್ಮ ಜೀವನಕ್ಕೆ ಸಾಕಾಗ್ಲಾರ್ದಂತ ನಮ್ಮ ಹಣದಿಂದ ನಮ್ಗೆ ಪೆನ್ಷನ್ ಕೊಡ್ಲಾಕ ಇಷ್ಟೊಂದು ಸತಾಯಿಸ್ತಾ ಇದ್ದಾರೆ. ಆಮೇಲೆ ನಾವು ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಂತ ಹೇಳಿ ಕಮಾಂಡರ್ ಅಶೋಕ್ ರಾವುತ್ ಅವರ ನೇತೃತ್ವದೊಳಗ ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ಬುಲ್ಡಾನಾದಲ್ಲಿ ಈ ಹೋರಾಟ ಪ್ರಾರಂಭವಾಗಿ ಈಗ ಧರ್ತಿ ಉಪವಾಸ ಸತ್ಯಾಗ್ರಹ 2455ನೇ ದಿವಸ ನಡೆದದ. ಸರ್ಕಾರ ಬಿಜೆಪಿ ಮೋದಿ ಆ ಸರ್ಕಾರ ಆಪ್ಕೆ ಸಾಥ್ ಅಂತ ಹೇಳ್ತಿರ್ತಾರೆ. ಇವತ್ತು 2400 ದಿವಸ ಉಪವಾಸ ಕುಂತಿದ್ದು ಗೊತ್ತಿದ್ರು ಅವ್ರನ್ನ ಎಬ್ಬಿಸ್ಲಿಕ್ಕೆ ಬಂದಿಲ್ಲ ಕೇಂದ್ರ ಸರ್ಕಾರದವರು ಬುಲ್ಡಾನದೊಳಗ, ಮಹಾರಾಷ್ಟ್ರ ಬುಲ್ಡಾನದೊಳಗ. ಆಮೇಲೆ ನಾವು ಪ್ರತಿ ತಿಂಗಳು ಪ್ರತಿ ದಿಲ್ಲಿ ಒಳಗ ಸಲ ಹೋರಾಟ ಮಾಡಿದೆವು. ದಿಲ್ಲಿ ಜಂತರ್ ಮಂತರ್ ಒಳಗ ರಾಮಲೀಲಾ ಮೈದಾನದಾಗ ಅಲ್ಲೆಲ್ಲಾನು ಸರ್ಕಾರದಿಂದ ಪ್ರತಿನಿಧಿಗಳು ಬರ್ತಾರ, ಇಲ್ಲ ನಿಮ್ ಕೆಲಸ ನಾವು ಮಾಡಿಕೊಡ್ತೇವೆ, ನೀವು ಹೋರಾಟ ಮಾಡಬೇಡ್ರಿ, ನೀವು ವೃದ್ಧರದಿರಿ, ನೀವು ಮನೆಗೆ ಹೋಗ್ರಿ, ನಾವೆಲ್ಲ ಮಾಡಿಕೊಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ಅದು ಬರೀ ಬಾಯಿ ಮಾತಾಗ್ಯದ. ಇವತ್ತಿನ ತನ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಸರ್ಕಾರ. ಕೇಂದ್ರ ಮಂತ್ರಿ ಮನ್ಸುಖ್ ಮಾಂಡವೀಯ ಅವರೇ ಹೇಳ್ತಾರೆ ಏನಂತ ಹೇಳಿ, ನಿಮ್ಮ ಕೆಲಸ ಆಗ್ತಾ ಇದ, ಯುದ್ಧೋಪಾದಿಯಲ್ಲಿ ಆಗ್ತಾ ಇದ, ಅತಿ ಶೀಘ್ರದಲ್ಲೇ ಘೋಷಣೆ ಮಾಡ್ತೇವೆ ಅಂತ ಹೇಳ್ತಾರ. ಆದ್ರೆ ಘೋಷಣೆ ಮಾತ್ರ ಆಗ್ತಾ ಇಲ್ಲ. ನಾವು ಕಟ್ಟಿದ ದುಡ್ಡು RD ಒಳಗಿಟ್ರ, ರಿಕರಿಂಗ್ ಡೆಪಾಸಿಟ್ ಒಳಗಿಟ್ರ ಅಲ್ಲಿ ಏನಾಗ್ತದ ಅಂದ್ರ ನಮ್ಮ ಹಣ ಇವತ್ತಿಗೆ 20 ಲಕ್ಷ ಆಗ್ತಿತ್ತು. ಆದ್ರ EPF ದವರು ಆ ಲೆಕ್ಕ ಎಲ್ಲ ನಮಗೇನು ಹೇಳ್ತಾ ಇಲ್ಲ. ನಮ್ಮ ವಂತಿಗೆ ಹಣ ಏನು ಜಮಾ ಮಾಡ್ಯಾವ ಅಷ್ಟೇ ಹಣ ಇಟ್ಕೊಂಡಾರ, ಆ ಹಣದಿಂದ ನಮಗೆ ಪೆನ್ಷನ್ ಕೊಡುವಂತ ಯೋಜನೆ ಇದು ಅಂತ ಹೇಳ್ತಾರೆ. ಯಾವ ಆರ್ಥಿಕ ತಜ್ಞ ಮಾಡಿದ್ದೋ ಇದು ಗೊತ್ತಿಲ್ಲ. ಹಣದ ಬೆಲೆ ಇದಾದಾಗ ನಮಗ DA ತುಟ್ಟಿ ಭತ್ಯೆ ಅನ್ನುವಂಥದ್ದು ಬರ್ತದ ಕೇಂದ್ರ ಸರ್ಕಾರಿ ನೌಕರರಿಗೆ, ರಾಜ್ಯ ಸರ್ಕಾರಿ ನೌಕರರಿಗೆ. ಈ ಪ್ರೈವೇಟ್ ಸೆಕ್ಟರ್ದವ್ರು ಏನ ಮನುಷ್ಯರೇ ಅಲ್ವಾ, ಅವ್ರೇನ ಇದನ್ನೇ ಅಲ್ವಾ? ಈ ಪೆನ್ಷನ್ಗೆ ಏನು 2,000 2,500 ಕೊಡ್ತಾರ, ಅದಕ್ಕೆ ತುಟ್ಟಿ ಭತ್ಯೆ ಇಲ್ಲ. ಅದಕ್ಕೆ ನಾವು ಈಗ 7,500 ಕನಿಷ್ಠ ಪಿಂಚಣಿ ಮತ್ತು ಅದಕ್ಕೆ ತುಟ್ಟಿ ಭತ್ಯೆ ಕೊಡ್ರಿ, ಆಮೇಲೆ ವಿಧವೆಯರಿಗೆ 100% ಪಿಂಚಣಿ ಕೊಡ್ರಿ, ಆಮೇಲೆ ವೈದ್ಯಕೀಯ ಸವಲತ್ತನ್ನು ಕೊಡ್ರಿ, ಆಮೇಲೆ ಅಸಂಘಟಿತ ಕಾರ್ಮಿಕರಿಗೆ 5,000 ಕನಿಷ್ಠ ಪಿಂಚಣಿ ಕೊಡ್ರಿ ಅಂತ ಹೇಳಿ ನಾವು ಬೇಡಿಕೆ ಇಟ್ಟಿದ್ದೆವು. ಈ ಬೇಡಿಕೆ ಈಡೇರಿಸಲಿಕ್ಕೆ ಕೇಂದ್ರ ಸರ್ಕಾರ ಅನುದಾನ ಕೊಡುವಂತ ಅವಶ್ಯಕತೆನೇ ಇಲ್ಲ. ನಮ್ಮ ಹಣ ಸಾಕಷ್ಟು ಕೊಳಿತಾ ಬಿದ್ದಿದೆ ಅಲ್ಲಿ, ಆ ಹಣದಿಂದ ಬಡ್ಡಿ ರೀತಿಯೇ ಕೊಡಬಹುದು. ಅವರೇ ಮಾತುಕತೆಯಲ್ಲಿ ಮಾತಾಡಿದಂತ ವಿವರ ಏನು ಅಂತಂದ್ರೆ ಸುಮಾರು 58,000 ಕೋಟಿ ರೂಪಾಯಿ ಬಡ್ಡಿ ಬರ್ತದ ಲೆಕ್ಕಕ್ಕ. ಆ ಬಡ್ಡಿಗೆ ನಮಗೆ ಪೆನ್ಷನ್ ಎಷ್ಟು ಕೊಡ್ತೀರಿ ನೀವು ಅಂತ ಕೇಳಿದಾಗ 7-8 ಕೋಟಿ ಅಷ್ಟೇ ನಮಗೆ ಪೆನ್ಷನ್ ಹಂಚ್ತಾರ. ಉಳಿದ ದುಡ್ಡು ತಿಂದು ಹಾಕ್ತಾ ಇದ್ದಾರೆ ಅವ್ರು, ನಮಗೆ ಕೊಡ್ತಾ ಇಲ್ಲ. ನಮ್ಮ ಹಣದಿಂದ ಬರುವಂತ ಬಡ್ಡಿಗೆ ಆ ಬಡ್ಡಿ ಹಣಗಳು ಬರೀ 7 ಕೋಟಿ ಹಣ ನಮಗೆ ಪೆನ್ಷನ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಉಳಿದ ಹಣನ ಹೆಚ್ಚು ಮಾಡಬಹುದು, ಮಾಡ್ತಾ ಇಲ್ಲ. ಅವ್ರಿಗೆ ಇದು ಹಣ ಬೇರೆದಕ್ಕೆ ಯಾಕೆ ಉಪಯೋಗಿಸ್ತೀರಿ ಅಂದ್ರೆ ಈ ಕಚೇರಿ ನಡೀಬೇಕಲ್ಲ ಅದಕ್ಕಂತ. ಎಂತ ನ್ಯಾಯ ನೋಡ್ರಿ ಈ ದೇಶದೊಳಗೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಒಂದು ಕ್ರೂರ ಘಟನೆ, ಕಾರ್ಮಿಕರ ಮೇಲೆ ಆದಂತಹ ದೊಡ್ಡ ಅನ್ಯಾಯ. ಇದನ್ನ ಹೇಳಲಿಕ್ಕೆ ಕೇಳಲಿಕ್ಕೆ ಯಾರು ಅಲ್ಲಿ ಸ್ಪಂದಿಸ್ತಾ ಇಲ್ಲ. ಸರ್ಕಾರದ ಮಂತ್ರಿಗಳಾಗಲಿ, MLAಗಳಾಗಲಿ MPಗಳಾಗಲಿ ಲಕ್ಷ ಲಕ್ಷ ಪೆನ್ಷನ್ ಕೊಡ್ತಾರೆ. ಅವ್ರಿಗೆ ಏನೋ ಕಾಂಟ್ರಿಬ್ಯೂಷನ್ ಇಲ್ಲ. ಅವ್ರು ಏನ್ ಹೇಳ್ತಾರೆ, ನಾವು ಸಮಾಜ ಸೇವೆ ಮಾಡೇವು, ಅದಕ್ಕೆ ನಮಗೆ ಪೆನ್ಷನ್ ಇಟ್ಟದ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಇದಕ್ಕೆ 2,000 ಪೆನ್ಷನ್ ನಾವ್ ಏನ್ ಮಾಡ್ತಾ ಇದ್ದೀವಿ, ಏನ್ ಈ ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದಾರೆ. ಆ ಇಂದಿರಾ ಕ್ಯಾಂಟೀನ್ ಒಳಗೂ 5 ರೂಪಾಯಿ 10 ರೂಪಾಯಿ ಅದಾವ ತಿಂಡಿ. ಆದ್ರ MLA MPಗಳಿಗೆ ಅಲ್ಲಿ ಏನ ಕ್ಯಾಂಟೀನ್ ಇರ್ತಾವು ಸಂಸತ್ ಭವನ್ ಒಳಗ, ವಿಧಾನಸೌಧದೊಳಗ, ಆ ಕ್ಯಾಂಟೀನ್ ಒಳಗ 10 ಪೈಸೆ 20 ಪೈಸೆ 30 ಪೈಸೆ ಇರ್ತಾರ. ಅತಿ ಕಡು ಬಡವರು ಅಂದ್ರೆ ಈ MLAಗಳು MPಗಳು ಇಂಥದನ್ನು ತಿಂತಾರ ಅವರು. ಅವರಿಗೆ ಪೆನ್ಷನ್ ಎಷ್ಟದ ಅಂತಂದ್ರ ಲಕ್ಷಗಟ್ಟಲೆ ಪೆನ್ಷನ್ ತಗೋತಾರ. ನಮ್ಮ ಜಿಗಜಿಣಗಿ ಸಾಹೇಬ್ರೆ ಒಮ್ಮೆ ನಾವು ಮನವಿ ಕೊಡಕ್ ಹೋದಾಗ, ನಾ ಏನಪ್ಪ ಸಾಕಾಗೈತೆ ನನ್ಗ, ನಾ ಇದೊಂದ್ ಸಲ ಮಾಡಿ ಬಿಟ್ಬಿಡ್ತೀನಿ ನಾನು ಅಂತ ಹೇಳಿ ಹೇಳಿದ್ರು. ಅವಾಗ ಏನ್ ಹೇಳಿದ್ರು, ನನಗೆ 5-6 ಲಕ್ಷ ಮ್ಯಾಲೆ ಪೆನ್ಷನ್ ಬರ್ತದ, ಯಾಕೆ ಇದನ್ನೆಲ್ಲ ಮಾಡ್ಲಿ, ಸಾಕು ನನಗೆ ರಗಡ ಆಗೈತಿ ಮಾಡಿ 40 ವರ್ಷ ಅಂತ ಸ್ವತಃ ಅವರೇ ಹೇಳ್ತಾರೆ ಇದನ್ನ. ಅಂದ ಮೇಲೆ ನೋಡ್ರಿ, ನಮ್ಗೆ ಎಂತ ಇಡೀ ದೇಶವನ್ನೇ ಕಟ್ಟಿದ ಕಾರ್ಮಿಕ ಅನ್ನುವಂಥದ್ದು ಸ್ಪಷ್ಟವಾಗಿ ಅದ. ಆದ್ರೆ ಯಾವ ಮಂತ್ರಿನೂ ಧೈರ್ಯದಿಂದ ಇದನ್ನ ಹೆಚ್ಚು ಮಾಡ್ಲಿಕ್ಕೆ ಕ್ರಮ ತಗೊಳ್ತಾ ಇಲ್ಲ. ಮೋದಿ ಅವರಿಗೆ ನಾವು ಮಾತಾಡಿದೆವು 2 ಸಲ. ಆ ಮೋದಿ ಅವರೇ ಬೆನ್ನು ಚಪ್ಪರಿಸಿ ಇಲ್ಲ ನಿಮ್ ಜಿನೈನದ ನಾ ಮಾಡಿಕೊಡ್ತೀನಿ ಅಂತ ಹೇಳ್ತಾರ. ಅವ್ರ ಕೈ ಯಾರು ಕಟ್ಟ್ಯಾರ ಗೊತ್ತಿಲ್ಲ. EPF ದವರು ವರದಿ ಕೊಟ್ರೆ ಅವ್ರು ಸಹಿ ಮಾಡ್ಬೇಕು. ಇದು ಒಳಗಿಂದ ಅವರು ವರದಿ ಕೊಡ್ತಾ ಇಲ್ಲ, ಅವ್ರು ಸಹಿ ಮಾಡ್ತಾರೆ. ಕೊಡ್ರಿ ಅಂತ 2 ಸಲ ಹೇಳ್ಯಾರಂತ, ಅಂದ್ರೂ ಇವು ವರದಿ ಹೋಗ್ತಾ ಇಲ್ಲ. ಗೊತ್ತಿಲ್ಲ. ಎಲ್ಲರಿಗೂ ವೃದ್ಧರನ್ನ ನೀವು ಸಾಯಿರಿ ಅಂತ ಬಿಟ್ಟಾರ. ಪೆನ್ಷನ್ದಾರ ನಾವು 78 ಲಕ್ಷ ಜನ ಪ್ರತಿದಿನ ಸರಾಸರಿ 200ರಿಂದ 250 ಜನ ಇಡೀ ದೇಶದೊಳಗೆ ಸಾಯ್ತಾರ. ಅಂದ್ರೆ ಎಷ್ಟು ಜನ ಸಾಯ್ತಾ ಇದ್ದಾರೆ ನೋಡ್ರಿ. ನಮ್ಮ ಹೋರಾಟ ಈಗಾಗಲೇ 10 ವರ್ಷ ದಾಟ್ತಾ ಬಂತು. 10 ವರ್ಷ ಒಳಗ ಸುಮಾರು 8ರಿಂದ 10 ಲಕ್ಷ ಜನ ಸತ್ತು ಹೋಗ್ತಾರೆ ಈ ಪೆನ್ಷನ್ ಆಸೆ ಒಳಗೆ. ಅದನ್ನೇ ನಾವು ಹೇಳ್ತಾ ಇದ್ದೇವೆ. ಈ ಪ್ರಜಾಪ್ರಭುತ್ವದಲ್ಲಿ ವೃದ್ಧರನ್ನ ಕಡೆಗಣಿಸ್ತಾ ಇದ್ದಾರೆ ಈ ರಾಜಕಾರಣಿಗಳು ಅಂತ ನಾನು ಧಿಕ್ಕಾರ ಹೇಳ್ತೇನೆ.